ಸರ್ಕಾರದ ಆದೇಶವಿದ್ದರೂ ಶರಣ ನುಲಿ ಚಂದಯ್ಯನವರ ಜಯಂತಿ ಕಾರ್ಯಕ್ರಮವನ್ನು ಕೆಲವು ಸರ್ಕಾರಿ ಕಚೇರಿಗಳಲ್ಲಿ ಆಚರಣೆ ಮಾಡದೆ ಅಸಡ್ಡೆ ತೋರಲಾಗಿದೆ ಎಂದು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ತಾಲೂಕಾ ಕೋರಮ್ಮ ಸಮಾಜದ ಅಧ್ಯಕ್ಷ ಶೇಖರ್ ಬಾಲಪ್ಪ ಭಜಂತ್ರಿ ಹಾಗೂ ಪ್ರಧಾನ ಕಾರ್ಯದರ್ಶಿ ಮುತ್ತಪ್ಪ ಭಜಂತ್ರಿ ಅವರು ಆರೋಪ ಮಾಡಿದ್ದಾರೆ. ಜಮಖಂಡಿಯ ಜಿಎಲ್ಬಿಸಿ ಇಲಾಖೆ ಹಾಗೂ ತಾಲೂಕಾ ಪಂಚಾಯತ್ ಸೇರಿದಂತೆ ವಿವಿಧ ಇಲಾಖೆಗಳಲ್ಲಿ ಶರಣ ನುಲಿ ಚಂದಯ್ಯನವರ ಜಯಂತಿ ಕಾರ್ಯಕ್ರಮವನ್ನು ಆಚರಣೆ ಮಾಡಿಲ್ಲ ಎಂದು ಅವರು ಆರೋಪವನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸಿ ಮಾತನಾಡಿದ್ದಾರೆ.
ಕಾಯಕಯೋಗಿ ಶ್ರೀ ನುಲಿ ಚಂದಯ್ಯನವರ ಜಯಂತಿ ಪೂರ್ವಭಾವಿ ಸಭೆಯನ್ನು ಆಗಸ್ಟ್ 2ನೇ ತಾರೀಕು ತಹಸೀಲ್ದಾರ್ ಆಫೀಸಿನಲ್ಲಿ ಪೂರ್ವಭಾವಿ ಸಭೆಯನ್ನು ತೆಗೆದುಕೊಂಡಿದ್ದೇವೆ. ಆದ ಕಾರಣದಿಂದ ಪೂರ್ವಭಾವಿ ಸಭೆಯಲ್ಲಿ ಚರ್ಚೆ ಆದಂಥ ವಿಷಯ, ಎಲ್ಲ ತಾಲೂಕಿನಲ್ಲಿ ಬರ್ತಂಥ ಎಲ್ಲ ಆಫೀಸ್ಗಳಲ್ಲಿ ನುಲಿ ಚಂದಯ್ಯನ ಜಯಂತಿಯನ್ನು ಆಚರಣೆ ಮಾಡಬೇಕಂತ ತಹಸೀಲ್ದಾರ್ ಅವರಿಗೆ ಆದೇಶ ಮಾಡಿದ್ದೇವೆ. ಅವರು ನಾವು ಎಲ್ಲ ಬರ್ತಕ್ಕಂಥ ಆಫೀಸ್ಗಳಿಗೆ ನಾವು ಆದೇಶ ಮಾಡ್ತೀವಿ ಅಂತ ಹೇಳಿದ್ರು. ಈಗ 9/8/2025ರಂದು ಶನಿವಾರ ದಿವಸ ಜಯಂತಿ ಇರುವುದರಿಂದ ತಹಸೀಲ್ದಾರ್ ಆಫೀಸಿನಲ್ಲಿ ನಾವು ಆಚರಣೆ ಮಾಡಿ ಎಲ್ಲ ಇಲಾಖೆಗಳಲ್ಲಿ ತಿರುಗಾಡಿ ನೋಡ್ಲಕ್ಕಾಗಿ ಯಾವ ಇಲಾಖೆಯಲ್ಲಿಯೂ ಆಚರಣೆ ಮಾಡಿಲ್ಲ. ಆದ ಕಾರಣದಿಂದ ನಗರಸಭೆಯಲ್ಲಿ ಹೋದ ಮೇಲೆ ನಮ್ಮನ್ನೇ ಕರೆದುಕೊಂಡು ಆಚರಣೆ ಮಾಡಿದ್ದಾರೆ. ಆದ ಮೇಲೆ GG PU ಕಾಲೇಜಿನಲ್ಲಿ ಮತ್ತು ಡಿಗ್ರಿ ಕಾಲೇಜಿನಲ್ಲಿ ಆಚರಣೆ ಮಾಡೇ ಇಲ್ಲ. ಆದ ಕಾರಣದಿಂದ ಮತ್ತು ನಾವು ಬಂದ್ KBಯಲ್ಲಿ ವಿಚಾರಣೆ ಮಾಡ್ಲಿಕ್ಕಾಗಿ ಅಲ್ಲಿಯೂ ಆಚರಣೆ ಮಾಡಿಲ್ಲ. ಮತ್ತು ಪೊಲೀಸ್ ಸ್ಟೇಷನ್ನಲ್ಲಿ, ಟೌನ್ ಸ್ಟೇಷನ್ನಲ್ಲಿ ಬಂದ ತಕ್ಷಣ ನೋಡಿದಾಗ ಅಲ್ಲಿಯೂ ಆಚರಣೆ ಮಾಡಿಲ್ಲ. ಮತ್ತು ಅದೇ ತೆರನಾಗಿ ತಾಲೂಕಾ ಪಂಚಾಯತಿಗೆ ಬಂದ ಮೇಲೆ ಇಲ್ಲಿ ಎಲ್ಲ ಆಫೀಸ್ಗಳು ಬೀಗ ಹಾಕಿದ್ದೇವೆ. ಇಲ್ಲಿ ಯಾರು ಆಚರಣೆ ಮಾಡ್ಯಾರೋ ಇಲ್ಲೋ ಗೊತ್ತಿಲ್ಲ. ಈ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ತೆಗೆದುಕೊಳ್ಳಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನಾನು ಮುತ್ತಪ್ಪ ಹನುಮಂತ ಭಜಂತ್ರಿ, ಭಜಂತ್ರಿ ಸಮಾಜದ ಪ್ರಧಾನ ಕಾರ್ಯದರ್ಶಿ. ಈಗಾಗಲೇ ತಹಸೀಲ್ದಾರ್ ಆಫೀಸ್ ಹತ್ತಿರ ಹೋಗಿದ್ದೇವೆ. ಅವರು ಈ ನೂಲಿ ಚಂದನ್ ಜಯಂತಿಯನ್ನು ಆಚರಣೆ ಮಾಡಿದರು. ಮೊನ್ನೆ ದಿನ ನಾವು ಆಗಲೇ ಆವಾಗ ಹೇಳಿದ್ವಿ ನಾವು, ಪ್ರತಿ ಇಲಾಖೆಯಲ್ಲಿ ನೀವು ಅವರಿಗೆ ಆದೇಶ ಪತ್ರ ಕೊಡ್ರಿ, ಆಚರಣೆ ಆಗಬೇಕು. ಹೋದ ವರ್ಷ ಕೂಡ ಆಚರಣೆ ಆಗಿದಿಲ್ಲ. ಆಗಿಲ್ಲ ಅಂತ ತಿಳ್ಕೊಂಡು ನಾವು ತಹಸೀಲ್ದಾರ್ ಸಾಹೇಬ್ರಿಗೆ ಮನವಿ ಕೊಟ್ಟು ಬಂದೆವು. ಇಲ್ಲ, ಈ ಮುಹಿಂದ ಮುಹಿಂಗ್ ಈ ತರ ಆಗ್ಲಾರ್ದ ನಾವು ನೋಡ್ಕೋತೀವಿ, ಮುಂದೆ ನೀವು ಎಲ್ಲಾರ ಆಗ್ಲಿಕ್ಕಂದ್ರೆ ವಿಡಿಯೋ ಮಾಡ್ಕೊಂಬಂದು ನಮ್ಗೆ ತೋರಿಸ್ರಿ, ನಾವು ಅವ್ರ ಮ್ಯಾಗ ಆಕ್ಷನ್ ತಗೋತೀವಿ ಅಂತ ನಮಗೆ ತಹಸೀಲ್ದಾರ್ ಸಾಹೇಬ್ರು ಹೇಳಿದ ನಂತರ ಪ್ರತಿ ಇಲಾಖೆಯಲ್ಲಿ ನಾವು ಹೋಗಿ ಚೆಕ್ ಮಾಡಿದ ತಕ್ಷಣ ಯಾವ ಇಲಾಖೆ ತಹಸೀಲ್ದಾರ್ ಆಫೀಸ್ ಬಿಟ್ಟರೆ ಇನ್ನೂತರ ಇಲಾಖೆಯಲ್ಲಿ ಎಲ್ಲಿಯೂ ಆಚರಣೆ ಮಾಡಿಲ್ಲ. ಬರೀ ನಾವು ಹೋದ ಸಲ ಒಂದು ಸಣ್ಣ ಆಫೀಸ್ದಾಗ ಮನವಿ ಕೊಟ್ಟಿದ್ವಿ ನಾವು, ಇಲ್ಲಿ ಚಿಕ್ಕಲ್ಗಿಲ್ಲ ಆಗಿಲ್ಲ ತನಗೋಸ್ಕರ ಕೊಡಂತ ಈಗ ಸುಧಾರಿಸ್ಕೋತಾರ. ಪ್ರತಿ ಇಲಾಖೆಗಳಿಗೆ ಮನವಿ ಕೊಟ್ಟ ಶರಣರ ಜಯಂತಿ ಅಚ್ಚುಕಟ್ಟಾಗಿ ಆಚರಣೆ ಮಾಡಬೇಕಾಗಿತ್ತು. 12ನೇ ಶತಮಾನದ ಇರ್ತಕ್ಕಂಥ ನೂಲಿ ಚಂದನ ಜಯಂತಿಯನ್ನು ಕಡೆಗಣಿಸಕತ್ತಾರ. ಅವ್ರ ಮ್ಯಾಗ ತಹಸೀಲ್ದಾರ್ ಸಾಹೇಬರು, ಇತರ ಜಿಲ್ಲಾಧಿಕಾರಿಗಳು ಸೂಕ್ತ ಕ್ರಮ ತೆಗೆದುಕೊಂಡು ಮುಂಬರುವ ನೂಲಿ ಚಂದನ ಜಯಂತಿಯನ್ನು ಕಡ್ಡಾಯವಾಗಿ ಆಚರಣೆ ಮಾಡಬೇಕಂತ ಅವರಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೇನೆ.